ಕೂಡಿರುವುದಂತಂದ್ರೆ ಏನ್ರಿ, ಇದು ಕಟ್ಟಿಗೆ ಹೊರಿ ಕಟ್ಟಿದಂಗ.
ಹಾ.
ಅಗಲಿದ್ರಂದ್ರ ಒಂದೊಂದು ತಗೊಂಡು ಮುರಿಯಕ್ಕೆ ಈಜಿ ಆಗತ್ತ.
ಹಾ.
ಈಗ ಹೊರಿ ಕಟ್ಟಿರ್ತೀವಿ. ಕೂಡಿರೋ ಕುಟುಂಬ ಅಂತಂದ್ರೆ ಅದು ಒಂದು ಹೊರಿ. ಹೊರಿನ ಯಾರು ಮುರಿಯಕ್ ಆಗಂಗಿಲ್ಲ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯ ಅರಿಕೆಯಿಂದ ಹಂಗ ಆಗ್ಲೇವಾ? ನೋಡ, ನೀವು ಮನೆಗೆ ಗಾಡಿ ಇಟ್ಟಿಲ್ಲ, ಓಪನ್ ಇಟ್ಟಿರಿ.
ಹೌದು.
ಹೌದಲ್ಲ? ಹಾ. ಇವ್ರಿ
ಮೆಣಸಿನ್ಕಾಯಿ ಅಲ್ರಿ.
ಮೆಣಸಿನ್ಕಾಯಿ.
ಹೌದು.
ಹಾ, ಏನ್ ಈಗ ಮಾರ್ಕೆಟ್ಗೆ ಹೋಗ್ಕವನ ಏನ್ ಮಾಡ್ತಾರೆ?
ಇಲ್ರಿ, ಅವು ಮನೆಗೆ ಮತ್ ಬೇಕಾರಿ ಮತ್ತ ಅವು ಎಲ್ಲ.
ಮನೆಗೆ? ಅಯ್ಯೋ ಶಿವನೇ, ಎಷ್ಟು ಕ್ವಿಂಟಲ್ ಇಟ್ರಿ ಮನೆಗೆ?
ಏ
5 ಕ್ವಿಂಟಲ್. ವರ್ಷಕ್ಕೆ 5 ಕ್ವಿಂಟಲ್ ಖಾರ.
ಏ ಹೆಚ್ಚ ಹೊಕ್ಕವ್ರಿ.
ಹೋತ್ರಿ ತಗೊಂತೀವಿ ಮತ್ತೆ.
ಸುಮ್ಮ ಏನೈತ್ರಿ.
ಇಲ್ಲಿ
ಯಾ ಗಾಡಿ ಬಿಟ್ಟು ಹಾಕ್ಲೆ.
ಏನವ ನಿನ್ನ ಹೆಸರು?
ರಾಧಿಕ್ರಿ.
ಏನು ಓದ್ತೀರಿ?
10th ಮುಗ್ಸೀನಿ.
10th ಮುಗಿಸಿರಿ. ಈ ವಿದ್ಯಾಭ್ಯಾಸ ಮಾಡೋ ಮುಂದೆ ಈ ಗದ್ದಲ ಅದು ಎಲ್ಲ ನೀವು ಓದ್ಕೊಳ್ಳೋದು ಹೆಂಗೆ ಪ್ರವೇಶ ಸಿಗುತ್ತೆ ನಿಮ್ಗೆ ಟೈಮ್?
ಸಿಗುತ್ತೆ.
ಹೆಂಗೆ ಟೈಮ್ ಮಾಡ್ಕೊಂತ?
ಮಮ್ಮಿಯರು ಮಾಡ್ತಾರೆ.
ಹಾ, ಮಮ್ಮಿಯವ್ರು ಮಾಡ್ತಾರ, ನಿಮ್ಗೆ ಓದಕ್ಕೆ ಟೈಮ್ ಸಿಗುತ್ತೆ.
ಹ್ಞೂ ರೀ.
ಹಾ, ಈಗ ನೀವು ಉಳ್ದವ್ರು ಇನ್ನೂ ಸಣ್ಣ ಸಣ್ಣ ಓದಾಕತ್ತಿರಲ್ಲ, ಅವ್ರಿಗೆಲ್ಲ ಹೇಳ್ಕೊಡ್ತೀರಿ ನೀವು?
ಹ್ಞೂ ರೀ.
ನೀವು ಹೇಳ್ಕೊಡ್ತೀರಿ.
ಹ್ಞೂ.
ಹಾ, ಎಲ್ಲ ಓದಿದ್ದು ಗೌರ್ಮೆಂಟ್ ಸ್ಕೂಲ ನೀವು?
ಹ್ಞೂ ರೀ, ಗೌರ್ಮೆಂಟ್.
ಹಾ, ಹೆಂಗೆ ಚಲೋ ಐತಿ ವಿದ್ಯಾಭ್ಯಾಸ ಅಲ್ಲಿ?
ಹ್ಞೂ, ಚಲೋ ಐತ್ರಿ.
ಚಲೋ ಐತಿ. ಓಕೆ, ಮುಂದೆ ಏನಾಗ್ಬೇಕಂತ ಗುರಿ ಐತಿವ?
ಮುಂದೆ ಹಚ್ಚಿಲ್ರಿ ಸಾಲಿ, 10th ಅಷ್ಟೇ ಮುಗಿಸಿ.
ಹಾ, ನಾಳೆ ನಿಮ್ಮನ್ನ ಮದುವೆ ಮಾಡ್ಕೊಂಡು ಮುಂದೆ ಇಂಥ ದೊಡ್ಡ ಮನೆತನ ಸಿಕ್ಕರೆ ಮದುವೆ ಹಾಕಿರಿ ನೀವು?
ಹಾಂ, ಹಾಕ್ರಿ.
ಹಾಕಿರಿ?
ತಂದೆ ತಾಯಿ ಎಲ್ಲಿ ಕೊಡ್ತಾರಲ್ಲ.
ವಾವ್, ಹಿಂಗ ಒಂದ್ 50-100 ಮಂದಿ ಅದ್ ಇದ್ರಪ್ಪ.
ಇನ್ನಷ್ಟು ಸಂತೋಷ ರೀ.
ಹೌದಾ?
ಹ್ಞೂ ರೀ.
ಏನ್ ಕಲ್ತೇವ ತುಂಬ ಕುಟುಂಬದಿಂದ
ಅಡಿಗೆ ರೀ, ಪ್ರೀತಿ, ವಿಶ್ವಾಸ, ನಂಬಿಕೆ ಎಲ್ಲ.
ಅಲ್ವಾ?
ಹ್ಞೂ ರೀ.
ಹಾ, ಆಮೇಲೆ ಒಂದ್ ಧೈರ್ಯ ನಿಮ್ಗೆಲ್ಲ. ನಿಮ್ಮ ಮನೆತನ ಹೆಸರು ಕೇಳಿದ್ರೇನೆ ಇದನ್ನ ಮಾಡ್ತಾರೆ ಜನ.
ಹ್ಞೂ ರೀ.
ಅದು ನಿಮ್ಗೆ ಖುಷಿ ಅನ್ಸುತ್ತೆ.
ಅಂತಾರ ಸುದ್ದಿ ತಗೋರಿ.
ಹಾ, ಓಕೆ. ಭಿನ್ನಾಭಿಪ್ರಾಯ ಎಲ್ಲರ ಹತ್ರ ಚೆನ್ನಾಗಿರ್ತೀರಿ, ಎಲ್ಲಾರು ಹಂಚ್ಕೊಂತೀರಿ. ನಿಮ್ದೊಂದು ದೊಡ್ಡ ಬಳಗ ಇದೆ, ಯಾರು ಬೇಕಾಗಿಲ್ಲ ಅನ್ಸುತ್ತೆ ನಿಮ್ಗೆ ಆಟ ಆಡಕ್. ಹಾ, ಓಕೆ. ಆಮೇಲೆ ಬಟ್ಟೆ ನೀವೇ ಒಗಿತೀರಿ ಅಂತ?
ಹಾಂ ರೀ, ನಾವೇ ತೊಳಿತೀವಿ ಸಾಯಂಕಾಲ.
ಯವ್ವ, ಎಷ್ಟು ಬಟ್ಟಿ ಎಷ್ಟು ಅಕ್ಕವು? ಹಾ, 50 ಮಂದಿವು?
ಹ್ಞೂ ರೀ.
ಎಷ್ಟು ಮಂದಿ ಸೇರಿ?
ಮೂವರ ತೊಳಿ.
3 ಜನ 50 ಮಂದಿ. ಎಷ್ಟು ತಾಸು ಬೇಕವ?
6 ಗಂಟೆಗೆ ಹಾಕ್ಕೋರಿ ಲಾಸ್ಟ್.
ಎಷ್ಟು?
4ಕ್ಕೆ ಹೋಕ್ಕಿರಿ, 6ಕ್ಕೆ.
ಎಲ್ಲಿ ಕೆರೆಗೆ ಹೋಗ್ತೀರನ?
ಇಲ್ರಿ, ಮನೆ ಮುಂದೆ ತೊಳಿ.
ಮನಿ ಮುಂದನ ದಿವಸ?
ಹ್ಞೂ ರೀ, ಡೈಲಿ.
ಓ, ವಾಪಸ್ ಬಂದ್ಮೇಲೆ ನಿಮ್ದ ಕೆಲ್ಸ ಅದ, ಬೇರೆದವ್ರದಿಲ್ಲ.
ಹ್ಞೂ ರೀ.
ಓ, ಅವು ಕಿಸ್ತ್ರಿ ಗಿಸ್ತ್ರಿ ಅಲ್ಲ
ಅನ್ನಾರು ತಾವ ಹೊಡ್ಕೊಂತಾರಿ, ಅಪ್ಪರ ಕರೆ ಇಲ್ರಿ, ನಮ್ಮ ಬಟ್ಟೆ ನಾವು ಹೊಡ್ಕೊಂತ.
ಹಂಗ?
ಹ್ಞೂ.
ಓಕೆ. ಹಾ ಹಾ ಹಾ, ರಾತ್ರಿ ಹೇಳಿದ್ರಲ್ಲ ಅನ್ನ ಸಾಂಬಾರು ಅಲ್ವಾ?
ಹ್ಞೂ ರೀ.
ಅಷ್ಟೇ ಅಲ್ಲ, ಅದನ್ನು ಮಾಡ್ತೀರಿ?
ಹ್ಞೂ, ನಾವು.
ರಿವ್ಯೂ ಹೋಗೋದು ಬಂದು.
ಹ್ಞೂ ರೀ.
ಅಯ್ಯೋ ಶಿವನ, ಹೌದಾ?
ಅದು ಇವ್ರದ್ದು ಡ್ಯೂಟಿ.
ಓ, ಅನ್ನ ಸಾರು ಮಾಡೋದು ನಿಮ್ದ? ಎಷ್ಟು ಸೇರ್ ಅಕ್ಕಿ ಹಾಕ್ತೀವ ರಾತ್ರಿ?
6 ಸೇರ್.
6 ಸೇರ್ ಅಕ್ಕಿ, ಅನ್ನ ಸಾಂಬಾರು, ಮತ್ತೇನ್ ಮಾಡ್ತೀರಿ?
ಹ್ಞೂ. ಮತ್ತೇನಿಲ್ಲ.
ಇದು ದಿವಸ ಇದು ನಿಮ್ ಕೆಲ್ಸ.
ಹ್ಞೂ.
ಮತ್ತ ಅಷ್ಟೊತ್ತಿಗೆ ಟೈಮ್ ಆಗುತ್ತೆ ಊಟ ಓದೋದು ಯಾವಾಗ ಅಂತ?
ಬಂದು
ಹಾ,
ಅವ್ರು ಓದ್ಕೊಂತಾರ್ರಿ, ನಾವು ಓದ್ಕೊಳಂಗಿಲ್ರಿ. ಅವ್ರು ಸಾಲಿಗೆ ಹೋಗ್ತಾರ್ರಿ.
ಹಂಗ.
ತಂಗಿ ಒಬ್ಬಾಕಿ ಅಕ್ಕ.
ಹಾ, ಅವ್ರು ಇನ್ನು ಏನ್ ಓದ್ತಾರ ಅವ್ರು?
ಸೆಕೆಂಡ್ PUC ಅದ ರೀ, ಒಬ್ಬಾಕಿ ಫಸ್ಟ್ PUC.
ಓ, ಅವ್ರಿಗೆ ಆದ್ಯತೆ ಕೊಡ್ತೀರಿ ನೀವು, ದೊಡ್ಡ ಕ್ಲಾಸ್ ಅಂತೇಳಿ. ಹಾ,
ಹ್ಞೂ ರೀ.
ಖುಷಿ ಆತ್ವಾ ನಿಮ್ಗೆ? ಏನ್ ಖುಷಿ ಆಯ್ತು ಗೊತ್ತಾ ನನಗೆ? ಇಂಥ ದೊಡ್ಡ ಕುಟುಂಬಕ್ಕೂ ನನ್ನ ಮದುವೆ ಕೊಟ್ರೆ ನಾನು ಹೊಕ್ಕಿನಿ ಅಂದ್ರಲ್ಲ, ಅದು ಖುಷಿ ಆಯ್ತು ನನಗೆ. ಹಾ, ಈಗ ನೋಡ್ತಾ ಇರೋರು ಕಲಿಬೇಕು ನಿಮ್ಮಂಥವ್ರನ್ನ ನೋಡಿ. ಹಾ,
ನಮಸ್ಕಾರ.
ನಿಮ್ಮ ಹೆಸರ್ರಿ?
ಮಲ್ಲಾಪುರ.
ಮಲ್ಲಪ್ಪರು. ನೀವೇನಾಗ್ಬೇಕ್ರಿ ಇವ್ರಿಗೆ?
ಬೇಗ ಆಗ್ಬೇಕ್ರಿ ಅಳಿಯ ಮಾವಾರು.
ಹಾ,
ನಮ್ಮ ಬೀಗರ್ರಿ ಅವರು.
ಹೌದಾ?
ಹ್ಞೂ ರೀ.
ಹಾ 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 ಹಾ. ಯಾವೂರು?
ವಡಗೇರಿ ರೀ.
ಹೊಡಿಗೇರಿನ.
ಹ್ಞೂ ರೀ.
ಹಾ, ಹೇಳ್ರಿ, ಹಿಂದಿಂದ ಏನೇನ್ ನೆನಪೈತಿ ನಿಮ್ಗ?
ಹಿಂದಿನ ನೆನಪನ್ನಕೇನು ಎಲ್ಲ ಕುಡಿ ಕುರಿಗಳು ಕೂಡೇ ಮೇಯ್ಸೀವ್ರಿ, ಒಕ್ಕಲ್ತನ ಮಾಡೀವಿ.
ಹಾ
ಅವರು ನಾವು ನಮ್ಮ ತಳಬೀಗರ ಇವರು.
ಹಾ ಹಾ,
ಏನ್ರಿ, ಯಾವತ್ತಿಗೆ ಇಷ್ಟ ನಡ್ಕೊತ ಬಂದೀವ್ರಿ.
ಹೌದಾ?
ಹ್ಞೂ ರೀ.
ಹಾ
ಅವ್ರೇನು ಸುಳ್ಳಲ್ಲ ಕಳ್ಳಲ್ಲ ರೀ.
ಹಾ, ಬೀಗ್ರು ಚಲೋ ನೋಡ್ಕೊಂಡ್ರಲ್ಲ ನಿಮ್ಮನ್ನ?
ಹಾಂ, ನೋಡ್ಯಾರ್ರಿ, ನಾವು ನೋಡೀವಿ ಅವ್ರಿಗೆ.
ನೀವು ನೋಡ್ರಿ.
ಹ್ಞೂ ರೀ.
ಹಾ, ಓಕೆ. ಎಷ್ಟು ಮಕ್ಳು ನಿಮ್ಗ?
4 ಮಂದಿ ರೀ.
ಏನೇನ್ ಮಾಡ್ತಾರ ಅವ್ರು?
ಈ ಒಬ್ಬವ ಗಾಡಿ ಓಡ್ತಿದ್ದನ್ರಿ, ಅವ ಗೋವಾಕ್ಕೆ ಹೋಗ್ಯಾನ.
ಹಾ, ಕುರಿ ಕಾಯ್ತಾನ.
ಒಬ್ಬ ಕುರಿ ಕಾಯ್ತಾನ ರೀ. ಹ್ಞೂ ರೀ.
ಹಾ
ಒಬ್ಬಾಕಿ ಹೆಣ್ಮಗಳು ಮಂಗಳೂರು ಕೊಟ್ಟೈತ್ರಿ.
ಹಾ ಹಾ, ಒಟ್ನಲ್ಲಿ ಎಲ್ಲಾ ಜವಾಬ್ದಾರಿ ನಿಗ್ಸಿರಿ.
ಹೆಣ್ಮಗಳು. ಹ್ಞೂ ರೀ.
ಹಾ, ಓಕೆ.
ಹ್ಞೂ ರೀ.
ಹೇ, ಭಾರಿ ಆತಲ್ಲ. ಹಾ, ಅಯ್ಯೋ ಶಿವನೇ, ನೀವೆಲ್ಲ ಇಷ್ಟು ಚಂದ ಇದ್ದಿದ್ದಕ್ಕೆ ನಾವು ಮಾಡಕ್ ಬಂದು ನಮ್ದೇನ್ ಪುಣ್ಯ ಹೇಳ್ರಿ.
ನಿಮ್ಮ ಪುಣ್ಯ ರೀ ಭಾಳ. ಹೌದು ಅಲ್ರಿ, ಮತ್ತೆ ಕೇಳಿ ಹೇಳಿದಕ್ಕೆ ನಿಮ್ದ ಪುಣ್ಯ ಏನು ಇದ್ದದ್ದು.
ಹಾ, ಈ ಕಣ್ಣು ನೋಡಿದ್ರಲ್ಲಪ್ಪ.
ಏನು.
ಹಾ, ಖುಷಿ ಆಯ್ತು ನಿಮ್ಮನ್ನ ಮಾತಾಡಿಸಿ.
ಹ್ಞೂ ರೀ.
ನಿಮಗ್ ಖುಷಿ ಆತಾ? ಇನ್ನು ಜಗತ್ ಜಾಹೀರ ಆಗ್ಬಿಡ್ತೀರಿ ಇದ್ರಾಗ ಬಂದ್ರೆ ನೀವು ಹೆಂಗ್ ಮಾಡ್ತೀರಿ?
ನಮಗೂ ಖುಷಿ. ಏ ಆಗೋಂತ.
ಫೋನ್ಗೇನು ಬಂದ್ರೆ ನಿಮ್ಗ ಬರ್ತಾವ ಈಗ.
ಹಾಂ, ಬರ್ಲಾಡ್ರಿ.
ಮಾತಾಡ್ತೀರಾ?
ಹಾಂ, ಅದೇನು ತುಡು ಮಾಡಿದ್ದಲ್ಲ ಕಳು ಮಾಡಿದ್ದಲ್ರಿ.
ಹಾ ಹಾ, ಬೇಕಾದ್ ಕೇಳಿ ಯಾರಾದ್ರ.
ಮಾತಾಡಕ್ಕೆ ಬೇಕಾದ್ ಕೇಳ್ರಿ, ಹೇಳ್ತೀವಿ.
ಹಾ, ಏನ್ ನೆನಪೈತಿ ಹಿರಿಯರ್ದು ನಿಮ್ಗ?
ಏನಿಲ್ರಿ, ನಮ್ಮ ಮಾವಾರ್ದು ಬಸಪ್ಪ ಮಾವರು ದ್ಯಾಮ ಅಕ್ಕಾರು ಅವ್ರದಾರೆ.
ಹ್ಮ್.
ಇವ್ರು ನಮ್ಮ ಮಳೆಯಾರು, ಇವ್ರು ಉಳ್ಕೆದವರು.
ಹಾ, ಓಕೆ. ಒಳ್ಳೆ ಹಳೆಯರಂದ್ರ ಪಡೆದಿರಪ್ಪ ನೀವು.
ಏ ಅದು ಅವರು ನಾವು ಹಂಗೆ ಮೊದಲಿದ್ದಾನೆ ಅದೀವಿ ರೀ.
ಹಾ
ಈಗೆಲ್ಲ ಆಗಲ್ಲ.
ಊಟ ಗೀಟ ಕೊಡ್ತಿದ್ರ ನೀವು ಮಾವಾರು?
ಹಾ
ಯಾರು
ಯಾವ
ಬಂದೆ ನೀವು ಊಟ ಗೀಟ ಕೊಡ್ತಿದ್ರಲ್ಲ.
ಹಾ ಹಾ ಹಾ
ಏ ಟಿವ್ಯಾಗ ಬರ್ತೀನಿ, ಟಿವ್ಯಾಗ.
ನಮ್ಮನ್ನ ನೀವೇ ಉಣ್ತಿದ್ದಿ, ನಿಮ್ಮನ್ನ ನಾವು ಉಣ್ತೀವಿ.
ಹಾ ಹಾ
ಅದನ್ರಿ ನಮ್ಮ ಕುರಿಯಾಗ್ರಿ.
ಆಕಳ ಕಾದು
ಎಲ್ಲಾ ಎಲ್ಲಾ ಜವಾಬ್ದಾರಿ ಇದ್ದನ್ರಿ.
ಹೌದಾ?
ಎಲ್ಲಾ ಈಗ ಎಲ್ಲಿ ಹೋಗಲ್ರಿ, ಆದ್ರೆ ಇಲ್ಲೇ ಇರ್ತಾನ.
ಎರಿಯಾಗ್ರಿ. ವಯಸ್ಸಾಗಿಂದ ಈಗ ಬಿಟ್ಟಾನ್ರಿ.
ವಯಸ್ಸಾಗಿಂದ ಈಗ ಎಷ್ಟು 70 ವರ್ಷ ನಡೀತಾವ ನಮ್ಮ.
65.
ಆರೋಗ್ಯದ ಗುಟ್ಟೇನ?
ಏನಿಲ್ರಿ, ಇದೇ ರೊಟ್ಟಿ. ಕುರಿ ಕಾವ್ದು ಮೊದಲು ಒಕ್ಕಲ್ತನ ಮಾಡಿದ್ರಿ, ಈಗ ಕುರಿ ಕಾಯ್ತೀವಿ ನೋಡ್ರಿ.
ಹಾ, ಕುರಿ ಹಾಲು ಕುಡ್ದು ಹಿಂಗದಿರೇನಪ್ಪ ಇವ?
ಯಾ ಕುರಿ ಹಾಲು ಕುಡಿದ್ ಬಿಡ್ರಿ.
ಹಾ.
ಏನಿಲ್ರಿ.
ಇಲ್ಲ.
ಹೌದಾ?
ಅಂತ ಹೇಳಿ. ಎಷ್ಟು ಅದಾವ್ರಿ?
ಕರಪರ ಹಿಡಿದು ಒಂದು 4 ಹಾಕವ್ರಿ.
ಪರ ಪರ ಹಿಡಿದೆಲ್ಲ 4 ಹಾಕ್ತಾವ.
ಹೌದ್ರಿ.
ಹಾ, ಹಾಲು ಗೀಲು ಹೈನ್ರಿ ಇವಕ್ಕ?
ಏ ಹೈನಾ ಇಂಡಿಶ್ ಕೊಡುದಿಲ್ರಿ ಇವು.
ಹಾ
ಒಟ್ಟ ಕಟ್ಸಿ
ಒಬ್ಬ ಯಾರು ಮೇಸ್ತಾನ ಅವನೊಬ್ಬನ ಅಷ್ಟು ಮುಟ್ಕೊಂಡ್ಬಿಡ್ತಾವ.
ಗೊಬ್ಬರ ಹೊಲಕ್ರಿ. ಅವು ಒಬ್ಬನ ನೋಡ್ರಿ, ಉಳ್ಕ್ಯದ್ರ ನಾವ ಹೋಗ್ಲಿ ನಮ್ಮನ್ನ ಆಯ್ತವ್ರಿ ಈಗ.
ಹಾ ಹಾ ಬರ್ರಿ.
ಹೌದ್ರಿ, ಹಂಗಾಗತ್ತ
ಹಾ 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 ಓಕೆ.
ಭಾಳ ಒಟ್ಟ.
ಹಾಲಿಲ್ಲ ಏನಿಲ್ಲ, ಇದ್ರ ಪಾಡಿಗೆ ಈಗೇನು ಹಾಕಾಕತ್ತಿಲ್ಲ ಇದು ಅಮೃತ ಹೊಲಕ್ಕ.
ಹಾ, ಇದ ರೀ. ಹೌದ್ರಿ, ಹೊಲ ತೋಟದ ಹೊಲ ಅದಾವ್ರಿ, ತೋಟದ ಹೊಲಕ್ಕೆ ಹಾಕಿ ಬಿಡ್ತೀವ್ರಿ.
ಹಾ, ಇದನ್ನ ಹೊಲಕ್ಕೆ ಹಾಕ್ಬಿಡ್ತೀರಿ. ಹಾ, ಅದ್ರ ಸಲುವಾಗಿ ಇವನ್ನ ಸಾಕಿರಿ.
ಹೌದು.
ಹಾ,
ಈಗ ಏನು ಯಾರೊಬ್ರು ಮೇಸಕ್ಕೆ ಹೋಗ್ತಾರಲ್ರಿ, ಅವ್ರಷ್ಟ ಜವಾಬ್ದಾರಿ ಅವಕ್ಕ.
ಹಾ.
ಬದ್ಲೇರ್ ಯಾರು ಮುಟ್ಟಕ್ಕೆ ಹೋಗಿತ್ತಲ್ಲ ಹಾಯಕ್ ಬಂದ್ಬಿಡ್ತಾವು.
ಈಗ ಯಾರು ಇವನ್ ಮೇಂಟೈನ್ ಮಾಡ್ತಿರೋದು?
ಇವು ಅದಾರ ಇವ್ರು ತಮ್ಮಾರಿ.
ಇನ್ನೊಬ್ಬ ಅದಾನ್ರಿ ಅವ, ಹೊಲಕ್ಕೆ ಹೋಗ್ಯಾನ್ರಿ ಅವ,
ಹಾ ಹಾ ಹಾ. ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ರವಿ ಶಾಂತಗಿರಿ ಅಂತಂದು.
ರವಿ?
ಶಾಂತಗಿರಿ.
ರವಿ ಹೌದನ?
ಇಲ್ಲೇ ಮಗ್ಗಲ್ ಮನಿ ಅವ್ರು. ಹ್ಞೂ
ಹಾ, ಏನ್ ಹೇಳ್ತೀರಪ್ಪ ಇವ್ರ ಮನ್ತನ ಬಗ್ಗೆ?
ಈ ಮತ್ತನ ಬಗ್ಗೆ ಹೇಳಕ್ಕಾಗತ್ತಲ್ರಿ, ಅದು ಹೇಳೋದೈತಿ ಕತಿ.
ಹ್ಞೂ.
ಹಾ ಹಾ
ಯಾಕಂದ್ರೆ ದೊಡ್ಡ ಕುಟುಂಬ ಆಗುತ್ತಲ್ರಿ. ಬೇಕಾದ್ರೆ ಕೇಳ್ರಿ, ಯಾರು ಊರಾಗ ಕೇಳಿದ್ರು, ಯಾರಿಗೆ ಬೇಕಾದ್ರೆ ಕೇಳಿದ್ರು ಸಾವ್ಕಾರ ಅಂತ ಹೇಳ್ತಾರೆ ಈಗಾದ್ರು.
ಹಾ. ಈಗ ಬೀಜ ಗೀಜ ಏನ್ ಮಾಡ್ತೀರಿ? ನೀವ ಸಂಗ್ರಹ ಮಾಡ್ಕೊಂತೀರಿ ಅಂತಂದ್ರ?
ಇಲ್ಲ ಇಲ್ರಿ, ತೊಗೊಂಬಂದ ಹಾಕ್ತೀವ್ರಿ.
ಹಾ, ಹೌದಾ? ಯಾಕೆ ನೀವ ಮಾಡಿ?
ಏ ಮಾಡಿಲ್ರಿ ಅವನ್ನೆಲ್ಲ, ಅಷ್ಟು ಇದನ್ನ ಮಾಡಿಲ್ಲ.
ಹಾ
ಹ್ಞೂ, ಏನೈತ್ರಿ ಹೋಗಿ ಕಾಟ ದಲಾಲಿ ಅಂಗಡ್ಯಾಗ ತೊಗೊಂಬರ್ತೀವ್ರಿ.
ಹಾ ಹಾ.
ಸಂಗ್ರಾಮ ಮಾಡ್ಬೋದ್ರಿ, ಅಷ್ಟು ಇದನ್ನ ತೊಗೊಂಡ್ ಹೋಗುದಿಲ್ಲ.
ಹ್ಮ್. ನೋಡ್ರಿ, ಮನೆ ಹತ್ರ ಹೊಂಟ್ರ ಈಗ?
ಹ್ಞೂ ರೀ.
ಹಾ. ಊರ್ ಮಗ್ಲ ಭಾರಿ ಐತಿ ಇದು.
ಹೇ
ಪ್ಲಾಟ್ ಆದ್ರಂತ ಪ್ಲಾಟ್ ಆಗಂಗ ಐತಿ ಜಾಗ ಐತಿ.
ಪ್ಲಾಟ್ಗಿಂತ ನಮ್ಗ ಬೇಕಲ್ರಿ, 8 ಮಂದ್ಯಾಗ ಮತ್ತು ಹೊಸರಿಗೆ ಇಟ್ಟಿಟ್ಟು ಮನಿ ಕಟ್ಟಕ್ ನಮ್ಗ ಬೇಕಲ್ಲ.
ಓ, ಭದ್ರ ಬುನಾದ್ ಯಾಕೆ ಇಟ್ಬಿಟ್ರಿ?
ಹ್ಞೂ ರೀ, ನಮ್ಗ ಬೇಕಲ್ರಿ ಇದು ಕಂಡಾಪಟ್ಟಿ.
ಹಾ
ಈಗ ನಾವು 8 ಮಂದಿ, ಇವ್ರಂತೂ ಒಂದು 10-15 ಮಂದಿ ಅದಾವ್ರಿ ನಮ್ಮ ಹೊಟ್ಟೆಲಿ ಹುಟ್ಟಿದ್ವು.
ಹಾ.
ಮತ್ತು ಅವು ಹಂಗ ಅದಾಗೆಲ್ಲ ಮತ್ತು ಅವ್ರ ಹೊಟ್ಟೆಲಿ ಮತ್ತು ಬೇಕಲ್ರಿ, ಸುಮ್ಮನೆ ಇರ್ಲಿ ಅಂತೇಳಿ ಬಿಟ್ಟಿವ್ರಿ.
ಅವಾಗ ಹಿರಿಯರ್ ಮಾಡಾಗಿತ್ತು. ಹಾ,
ಇದು 20 ವರ್ಷ ಆಯ್ತು ನೋಡ್ರಿ ಇದನ್ನ ಹಿಡಿದು.
20 ವರ್ಷ ಆಗೈತಿ.
ಹೌದ್ರಿ, ಬ್ರಾಹ್ಮಣ್ರದ್ರಿ.
ಹಾ, ಬ್ರಾಹ್ಮಣರದ.
ಹೌದು, ಹಿಡ್ದಿವ್ರಿ.
ಹಾ.
ನೀವು ಈಗ ಜವಾಬ್ದಾರಿ ಅಂದ್ರೆ ಹಿಂಗ್ ಬರ್ತೀರಿ ಮನ್ಯಾಗ.
ಹ್ಞೂ ರೀ.
ಈಗ ಯಾರಿಗಾರ ಸಡನ್ ಆಗಿ ಮೈಯಾಗ ಆರಾಮಾಗಿಲ್ದಂಗ ಆತ್ರಪ್ಪ, ಅಥವಾ ಯಾರ್ದ ಸಾಲಿ ಫೀಸ್ ಕಟ್ಬೇಕಪ್ಪ, ಅಥವಾ ಏನೋ ಇಂಥವ್ ಏನು ಸಣ್ಣ ಪುಟ್ಟ ಸಮಸ್ಯೆ ಬರ್ತಾವ್ರಿ, ಭಾಳ ಬರೋದವು ಹೆಣ್ಮಕ್ಳ ಹತ್ರ.
ಹ್ಞೂ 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 ಹ್ಞೂ.
ಅಂತವನ್ನ
ಅವು ಹೆಣ್ಮಕ್ಳನ್ನ ಇರ್ತಾನಕ್ ಬಿಟ್ಟಿಲ್ರಿ ನಾವು.
ಬಿಟ್ಟಿಲ್ಲ. ಹಾ
ಅವು ಹೆಣ್ಮಕ್ಳು ಏನೈತಿ ರೊಟ್ಟಿ ಇರ್ತಾನ ಅಷ್ಟ ರೀ ಅವಕ್ಕ.
ಹಾ
ರೊಟ್ಟಿ ತಾಟಿ ಅವ್ರ ಕೈಯಾಗ್ರಿ. ಏನ ಯಾವ ಕಾರ್ಬಾರ ಮಾಡಕ್ ಬಿಟ್ಟಿಲ್ಲ ಹೆಣ್ಮಕ್ಳು.
ಹಾ ರೊಟ್ಟಿ ಇದು ಅವ್ರದ್ದು.
ಹಾ, ಇವೆಲ್ಲ ಏನೈತಿ ಇರ್ತಾನ ಯಾರ ಅಲ್ಲಿ ನಮ್ಮ ನಮ್ಮ ತಮ್ಮರ ಹೋಗ್ಲಿ ನಾವರ ಹೋಗ್ಲಿ ಯಾರ ಹೋಗಿ ನಿಂತಿರ್ತೇವ್ರಿ.
ಹಾ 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 ಅವ್ರು ಬಂದು ಅವ್ರವ್ರ ಗಂಡ್ರಂಗೆ ಮುಟ್ಸೋದು ಸುದ್ದಿ ಏನ್ರ ಇದ್ರ.
ಉಳ್ಕೆದು ಯಾವ ಇಲ್ರಿ, ಎಲ್ಲಾರ್ಗಿ ಮನ್ಯಾಗ ಎಲ್ಲಾರ್ಗಿನೂ ಹೇಳುದ್ರಿ.
ಹಾ ಅದು
ಹ್ಞೂ, ಅಷ್ಟ ಗೊತ್ತಾಗುತ್ತಲ್ರಿ ಮನ್ಯಾಗ ಮೈಯಾಗ ಆರಾಮಿರ್ಲಾರ್ದು ಇರ್ಲದು ಗೊತ್ತಾಕಾವು.
ಹಾ ಹಾ
ಅವ್ರ ನೋಯ್ ತೋರ್ಸ್ಕೊಂಬರೋದು ನಮ್ಮ ಮೈಯಾಗ ಆರಾಮಿಲ್ಲ.
ಓ ಹಂಗ.
ಹೌದು,
ಹಾ ಈ ಕೆಲವು ಸಣ್ಣ ಸಣ್ಣ ಮಿಸ್ಟೇಕ್ ಇರ್ತಾವಲ್ರಿ, ಅವ ದೊಡ್ಡದಾಗ್ಬಿಡ್ತಾವು.
ಅವ್ರಿಗೆ ಹೇಳ್ಬೇಕು ಇವ್ರಿಗೆ. ಹಾಂ, ಅವನ್ನ ತಿದ್ಕೊಂತ ಹೊಂಟೀವ್ರಿ, ಹಂಗ ಬೆಳೆಸಿಕೊಟ್ಟಿಲ್ಲ.
ಹಾ ಹಾ
ಏ ಬಾರೋ ಇಲ್ಲಿ, ಕದ ತೆಗಿ, ಅದನ್ನ ಕದ ತೆಗಿ.
ಅವ್ರು ನಿಮ್ಮ ಅಣ್ಣಾರ,
ಏ ಅಲ್ರಿ, ಊರು ಹಿರಿಯರು.
ಊರ್ ಹಿರಿಯರ್.
ಹೌದು,
ಹಾ ಹಾ
ಊರು ಹಿರಿಯ.
ಮಾದೇವಪ್ಪ ಆಡಿನಂತೇಳಿ.
ಏನ್ ಮಾಡ್ತೀರಿ ನೀವು?
ನಾವು ಗ್ರಾಮ ಪಂಚಾಯತ್ ಗ್ರಂಥಾಲಯ ಮೇಲ್ವಿಚಾರಕರು.
ಮೇಲ್ವಿಚಾರಕರು, ಗ್ರಂಥಾಲಯದ ಮೇಲ್ವಿಚಾರಕರು.
ಮೇಲ್ವಿಚಾರಕರು.
ಈ ಹಳ್ಳಿಯಲ್ಲಿ ಒಂದು ಗ್ರಂಥಾಲಯ ಇರುವಂತದ್ದು ಖುಷಿ ವಿಚಾರ.
ಹ್ಞೂ ರೀ, ಇಲ್ಲ ಭಾಳ ದಿವಸದಿಂದ 1998ರಿಂದ ಇಲ್ಲೇ ಐತ್ರಿ.
ಹಾ, ಓದಾಕ್ ಬರ್ತಾವ ಹುಡುಗರು?
ಬರ್ತಾರೆ.
ಹಾ.
ಬರ್ತಾರೆ. ಈಗ ಮತ್ತೊಂದು ಸ್ಪರ್ಧಾತ್ಮಕ ಓದು ವಿಭಾಗ ಅಂತೇಳಿ ಮತ್ತೊಂದು ಅಲ್ಲೇ ಕರಿಮಗುಡಿ ತಲೆ ಮಾಡಲ್ರಿ. ಅಲ್ಲಿ ಇರ್ತಾರೆ, ಇಲ್ಲಿ ಇರ್ತಾರೆ ಹುಡ್ರು.
ಹೇಳ್ರಿ ಈ ಮನೆತನದ ಬಗ್ಗೆ ನಿಮ್ಮ ಅನುಭವ ಹೇಳೋದಾದ್ರೆ.
ಈ ಮನೆತನದ ಬಗ್ಗೆ ಹೇಳೋದಂದ್ರೆ ನಾವು ನೋಡಾಕತ್ತಿ ಒಂದು 20-22 ವರ್ಷ ಆತು. ನಮ್ಮದು ಪ್ರಾಪರ್ ದಮ್ಮೂರು ರೀ. ನಾ ಇಲ್ಲಿ ಬಂದು 20-22 ವರ್ಷ ಆತು. ಅಲ್ಲಿಂದ ನೋಡ್ಕೊಂತ ಬಂದೀನಿ ರೀ. ಇವರು ಭಾಳ ಚಂದ ಹೊಂಟತ್ರಿ ಮನೆತನ.
ಹ್ಮ್
ಎಲ್ಲಾರು ಕೂಡಿ ಇದನ್ನ ಬಾಳೆ ಮಾಡ್ಕೊಂಡು ಹೋಗ್ತಾರ. ಕೂಡಿರೋದಂತಂದ್ರೆ ಏನ್ರಿ, ಇದು ಕಟ್ಟಿಗೆ ಹೊರಿ ಕಟ್ಟಿದಂಗ.
ಹಾ
ಅಗಲಿದ್ರ ಅಂದ್ರ ಒಂದೊಂದು ತಗೊಂಡು ಮುರಿಯಕ್ಕೆ ಈಜಿ ಆಗತ್ತ.
ಹಾ
ಈಗ ಹೊರಿ ಕಟ್ಟಿರ್ತೀವಿ. ಕೂಡಿರೋ ಕುಟುಂಬ ಅಂತಂದ್ರೆ ಅದು ಒಂದು ಹೊರಿ. ಹೊರಿನ ಯಾರು ಮುರಿಯಕ್ ಆಗಂಗಿಲ್ಲ. ನಾ ಆ ಅರ್ಥದಲ್ಲಿ ನಾನು ಹೇಳ್ತೀನಿ.
ಬಹಳ ಅದ್ಭುತವಾಗಿ ಹೇಳಿದ್ರಿ. ಹೌದು, ಖರೆ, ಅದು ಒಟ್ಟಾರೆ ಹೇಳಿದ್ರಿ ನೀವೆಲ್ಲದನ್ನು ಸೇರಿಸಿ.
ಒಟ್ಟಾರೆ ಹೇಳಿದ್ವಿ, ಎಲ್ಲ ವಿಷಯದಾಗೂ ಬಂತು, ಆರ್ಥಿಕವಾಗಿ ಬಂತು, ಅವ್ರು ದೈಹಿಕವಾಗಿ ದುಡಿಬೇಕಾದ್ರೆ ಬಂತು.
ಹಾ ಹಾ
ಈಗ ನಾಲ್ಕು ಆಳು ಹಚ್ಚೋ ಬದ್ಲಿ ನಾಲ್ಕು ಮಂದಿ ಒಂದು ಕೆಲಸನ ಬದಿಗಿಟ್ಟು ನಾವು ಮಾಡೋಣ ನಡ್ರಿ ಅಂತೇಳಿ ಹೋದ್ರೂ ಯಾವ ಆಳಿಂದ ಲೇಬರ್ ಚಾರ್ಜ್ ಏನಿಲ್ಲಾರ್ದನ ಮಾಡ್ಕೋಬೋದು.
ಹಾ ಹಾ
ಹಿಂಗತೆ ಕೂಡಿ ಹೋಗೋದ್ರಿಂದ ಬಹಳ ಅನುಕೂಲ ಐತ್ರಿ. ಈಗಿನ ಕಾಲದೊಳಗ ಇಂಥ ಕುಟುಂಬಗಳು ಸಿಗೋದು ಬಹಳ ಅಪರೂಪ. ಇನ್ನೊಂದು, ಇಂಥ ಕುಟುಂಬದಲ್ಲಿ ಕುಟುಂಬದ ಮುಖ್ಯಸ್ಥರ ಜವಾಬ್ದಾರಿ ಭಾಳ ಮೇಲಿರ್ತೈತಿ. ಎಲ್ಲರಿಗೆ ಯಾರಿಗೆ ಏನು ಹೆಚ್ಚು ಕಡಿಮೆ ಆಗ್ಲಾರ್ದಂಗ ಒಂದು ಊಟದ ವಿಷಯದಾಗ, ಒಂದು ಬಟ್ಟೆ ವಿಷಯದಾಗ ಸಮಾನವಾಗಿ ಹೋಗಿಬಿಟ್ರೆ ಇಂಥ ಕುಟುಂಬಗಳು ಇನ್ನೂ ನೂರಾರು ವರ್ಷ ಹೊಕ್ಕವಂತ ನನ್ನ ಅಭಿಪ್ರಾಯ.
ಬಹಳ ಅದ್ಭುತ, ಎಲ್ಲರೂ ಕ್ಲಾಪ್ಸ್ ಹಾಕ್ರಪ್ಪ, ಬಹಳ ಚೆನ್ನಾಗಿ ಮಾತಾಡಿದ್ರಿ. Thank you sir, thank you. ಮುಂದಿನ ಪೀಳಿಗೆಗೆ ತಿಳಿಸೋದಾದ್ರೆ ಏನ್ ತಿಳಿಸ್ತೀರಿ ಇದ್ರ ಮೂಲಕ?
ಇದ ಹಿಂಗತಿ ಆಗಿ ಹೋಗ್ರಪ್ಪ ಅಂತ ಹೇಳ್ದ ತಿಳಿಸೋದ್ರ ಮತ್ತೆ ಹೆಂಗ್ ಹೊಂಟಾರ ಇವ್ರು ಈ ಥರ.
ಹ್ಮ್
ಮತ್ತೆ ಇಲ್ಲಿ ಅಂತೂ ಯಾವ ಆಗೋದಿಲ್ಲ, ಜಗ್ ಮಂದಿ ಇದೆ ನಮ್ಮ ಊರಾಗನು.
ಹ್ಮ್
ಆಗ ಲಗ್ನ ಆಗಿ ಬಂದ್ರೆ ಈಗಿನ ಮತ್ತೆ ಮೂರಲ್ಲಿ ಗುಂಡು ಹೊಡೆ ಬಿಡ್ತಾರ. ಹಂಗಿಲ್ಲ, ಈ ನಮೂನೆ ಹೋಗುವಂಗ ಇದು ಬೇಕು. ಮತ್ತೆ ಅವು ಬೇಕಲ್ಲ, ಇವ್ರದ್ದು ಹೊಂಟತ್ ನೋಡ್ರಿ ಅದು.
ಯಾಕೆ ಮತ್ತೆ ಈ ಮನೆತನ ಅಧ್ಯಯನ ಮಾಡಿ ತಿಳ್ಕೊಬಾರ್ದು?
ಅದ ರೀ ಅವ್ರದ್ದು ಮನಸ್ಸು. ಅಂತಂಬ್ರ ಏನದಾರ ಅವ್ರ ಸೂರು ಹಂಗೆ ಗಟ್ಟಿಯಾಗಿ ಹೊಳ್ದಾರ, ಹಂಗೆ ಹೊಂಟದ
ಈಗ ಈ ಮನೆಗೂ ಕಷ್ಟ ಇದೆ, ಸುಖ ಇದೆ, ಎಲ್ಲವೂ ಐತ್ರಿ.
ಎಲ್ಲ ಐತ್ ಬಿಡ್ರಿ ಇದ್ದಿಂದ ಅದನ್ನು ನೋಡ್ತಾರ ಅವರು.
ಹಾ
ಎಲ್ಲರೂ ಜನರಲ್ ಅದಾರಲ್ಲ, ಹೊರಗೆ ಹೋದ ಏನೈತಿ ಅನ್ನೋದು ಅವ್ರಿಗೆ ಗೊತ್ತಾಗತ್ತ. ಅದಕ್ಕೆ ಹಂಗತಿ ಕೂಡ್ ಹೊಂಟ್ರ ಅವ್ರು.
ಹಾ
ಕೂಡ್ ಹೋಗಿದ್ದ ಬಹುದಿನ ಬಳದ್ರಿ. ಚಿಲ್ಲರ ಅಂತ ಹೇಳಿದ್ರಲ್ಲ ಅವ್ರು ಈಗ ಮಾದೇವರು, ಹೊರಗೆ ಯಾರು ಮುರಿಯೋಕ್ಕಾಗೋದಿಲ್ಲ. ಕಟ್ಟಿಗೆ ಚಿಲ್ಲರ ಆದ್ರೆ ತಟಕನ ಮುರ್ತಾರೆ. ಈಗ ಮುರಿದಂತೂ ತಡನ ಹೇಳ್ಬೇಡ್ರಿ. ಹಂಗ ಕರೆ ಹೊರೆ ಐತಿ ಇದು, ಇದ್ರ ಸನಕ್ಕೆ ಯಾರು ಬರೋದಿಲ್ಲ. ಹಿಂಗಾಗಿ ಬೀಳ್ತತ.
ಹಿರಿಯರು ಒಂದು ದೊಡ್ಡ ಕೋಟೆ ತರ ಇದನ್ನ ಕಾಪಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಅದು ಹೊರಗಿನಿಂದ ಆಗಿರ್ಲಿ, ಮನೆ ಒಳಗಡೆ ಸಂಬಂಧಗಳಲ್ಲಿ ಆಗಿರ್ಲಿ.
ಹೌದು, ಅದು ಅದಾದ ಖರೆ ರೀ.
ಹಾ ಹಾ ಹಾ
ಅವ್ರಲಿದ್ದನ ಐತಿ, ಅವ್ರು ಹಂಗ ಇದ್ರು. ಅವ್ರದ್ದೇನು ಮಾತಾಡೋದು ಒಳಗೆ ಇದನ್ನ ಇಲ್ಲ, ಹಂಗ ಇದ್ರು.
ಹ್ಮ್
ಅವ್ರ ಹೆಸರು ಉಳ್ಕೊಂಡು ಹೊಂಟಾರ ಇವ್ರು ಮಾತ್ರ. ನಮ್ಮೂರ್ಗೆ ಹೆಂಗಿದ್ರು ಅವರು ಅದ ಥರನ ಅವ್ರು ಆ ಥರನ ಇಟ್ಕೊಂಡ್ ಬಂದಿದ್ರು. ನಮ್ಮ ಊರ್ನ ಗ್ರಿಪ್ ಇಟ್ಟಿದ್ರು ಅವ್ರು. ಹಂಗ ಇವರು ಹಂಗ ಹೊಂಟಾರ.
ಈಗ ಅವರು ಒಂದ್ಸಲ ಊರ್ ಬಿಟ್ಟು ಹೋಗ್ತಾರೆ, ಮನಸ್ತಾಪ ಬಂದು. ಅದು ಎಲ್ರಿಗೂ ಎರಡು ಪಾಠ ಇದೆ ಅದರಲ್ಲಿ. ಒಂದು ಈಗ ನೋಡಿ, ಒಂದು ಮಕ್ಕಳಿಗೆ ದೊಡ್ಡ ಜವಾಬ್ದಾರಿ ಬಿತ್ತಿ ಹೋದ್ರು ಅಂತ ಹೇಳ್ಬೇಕು. ಆಮೇಲೆ ನಂದು ಎಲ್ಲಿ ಕಳೀತದ ಗೌರವ, ಅಲ್ಲಿ ನಾನು ಇರೋದಿಲ್ಲ ಅನ್ನೋದನ್ನ.
ಹಂಗತಿ ಥರ ಮಾಡಿ ಹ್ಯಾಂಗೆ ಮಾಡಿ ನನ್ನ ಮರ ಹಂಗತಿ ಥರ ಹಾಗೆ ಹೋದ್ರೆ ಮತ್ತು ಅದನ್ನ ಉಳ್ಕೊಂಡು ಹೊಂಟಾರ ಅಂತ ಹೇಳ್ತೀನಿ. ಮನಸ್ತಾಪ ಆಗೇ ಹೋದ್ರ ಅವ್ರು ರಗಡ್ ಕಷ್ಟ ಬಿಟ್ರು ಅವರು ಎಲ್ಲ. ಹೋಗಿಂದ 3-4 ಲಕ್ಷ ರೂಪಾಯಿ ಇಟ್ಟರು. ಹುಡುಕ್ಯಾಡಿದ್ರೆ ಎಲ್ಲಿ ಯಾರೊಬ್ರು ಅಲ್ಲಿ ಯಾರಾದಾರ ಅಂದ್ರೆ ಹೋಗಿ ಬಂದರು, ಸಿಗಲಿಲ್ಲ. ಹೋಗಿಂದ ಎಂಥ ಟೈಮ್ದಾಗ ನನ್ನ ಮರ ಮನೆ ಬಿಟ್ಟು ಹೊಳ್ಳಿ ಸಿಗಲಿಲ್ಲ. ಜಗ್ ಹಚ್ಬಿಟ್ರೆ ಅವಾಗಾದ್ರೂ. ಆದ್ರೆ ಅವಾಗ ಇದು ಇದ್ದಿಲ್ಲ ಅವಾಗ. ಈಗ ಜಗ್ ಕೊಟ್ರೆ ದೇವರು ಆ ಥರನ ಹೊಂಟಾರ ಇವರು. ಹೊಸರು 8 ಮಂದಿ ಅದಾರ ಇವರು ಕೂಡಿ, 8 ಮಂದಿದು ಕುಟುಂಬ ದೊಡ್ಡ.
ಬಟ್ ದುರಂತ ಏನಂದ್ರೆ ನನಗೇನನ್ಸುತ್ತೆ ಅಂದ್ರೆ, ಈ ನೋಡೋರು ಏನ್ ಕಲಿತೀವಿ ಏನ್ ಬಿಡ್ತೀವಿ ಅನ್ನೋದು ಬೇರೆ. ಇದೇ ಊರಾಗ ಆ ಪ್ರಯತ್ನಗಳು ನಡೀಲಿಲ್ಲಲ್ಲ, ಇವ್ರನ್ನ ನೋಡಿ ಕೂಡ ಏನ್ ಕಲ್ತರು ಹಂಗಾರೆ ಮಂದಿ.
ಆಗ ಬರೋದಿಲ್ಲ ಅಂತ ಹೇಳ್ತೀನಿ ರೀ. ಯಾಕಂದ್ರೆ ಕಲಿಬೇಕು ಆ ಜನ. ಇಲ್ಲಿಗ ಮಾಡಿದ್ರೆ ಎಲ್ಲ ಜಗ್ ಅನುಕೂಲ ಆಗತ್ತೆ. 3-4 ಮಂದಿ 4-5 ಮಂದಿ ಅಂತ ಬರ್ತಾರೆ, ಜಗ್ ಅದಾರ. ಇವ್ರದ್ದೊಂದು ಕೊಂಚಿ ಮಾಡೋದಾಗೋದಿಲ್ಲ ಅವಕ್ಕ. ಮತ್ತೆ ಹಿಂಗತೆ
ಆಮೇಲೆ ಅವ್ರೇನ್ ಕಡಿಮೆ ಇಲ್ಲ, ಬೇಕಾದಷ್ಟು ಆಸ್ತಿ ಮಾಡ್ಯಾರ, ಮನ್ಯಾಗ ಸುಖವಾಗಿದಾರ.
ಅದ ಹಂಗ ಅದಾರಲ್ಲ, ಅದ ಹಿಂಗೆ ಹೋದ ಬಹುದಿನ ಬಳತಲ್ರಿ. ಈ ಬುದ್ಧಿ ಬರೋದಲ್ರಿ ಅಂತ ಮತ್ತೆ ಬದ್ಲಿ ಬಂದ್ರೆ ಆಕತ್. ಇವ್ರು ನೋಡ್ಯಾರ ಆಗ್ಬೇಕು, ಆಗೋದಿಲ್ಲ ಈಗ.
ಇಷ್ಟೊತ್ತು ಕತೆ ಕೇಳಿದ್ದೀನಿ ನಾನು.
ಹಾಂ ಸರ್.
ನನಗೀಗ ಏನನ್ಸುತ್ತೆ ಅಂದ್ರೆ, ಬಹಳ ದೊಡ್ಡ ಜವಾಬ್ದಾರಿ ನಿಮ್ಮ ಮುಂದಿನ ಪೀಳಿಗೆಗಿದೆ.
ಹಾಂ ಸರ್.
ಅಲ್ವಾ?
ಹಾಂ ಸರ್.
ಈಗ ನಿಮ್ಮ ತಾತನಿಂದ ಹಿಡಿದು ಈಗ ಏನೇನೋ ಒಂದು ಕುಂದು ಕೊರತೆ ಬರಲಾರ್ದಂಗ ಮತ್ತು ಎಲ್ಲಿ ನಿಮ್ಮ ಮನಸ್ಸು ಘಾಸಿ ಆಗದಂಗ, ಸಂಬಂಧಗಳು ಒಡಿದಂಗ ನಿಮ್ಮನ್ನು ಬೆಳೆಸ್ಯಾರ ಅವರು.
ಹೌದು ಸರ್.
ಮುಂದಿನ ನಿಮ್ಮ ಇದು ಹೇಗಿರುತ್ತೆ, ಏನ್ ಅನ್ಕೋ ನಿಮ್ದು?
ಅದೇ ಅವರು ನಡೆದಂಥ ಹಾದಿ ಒಳಗೆ ನಡಿತೇವೆ ಸರ್ ನಾವು.
ಹ್ಮ್
ಅವ್ರು ನೋಡ್ಕೊಂಡು ನಡಿತೇವೆ ಸರ್.
ಹ್ಮ್ ಹ್ಮ್ ಬೇಕಾದಷ್ಟು ಅವ್ರು ಕಲಿಸ್ಕೊಟ್ರ ಅವ್ರ ಹಾದಿಯಲ್ಲಿ ನೀವು ನಡೀತೀರಿ ಅಂತ ಅನ್ಸುತ್ತೆ.
ಹಾಂ ಸರ್, ನಡಿತೀವಿ ಸರ್.
ಒಂದು 2-3 ಹಂತ ಇದೆ ರೀ. ಹಿರಿಯರು ಬೇರೆ, ಮನೆ ಹೆಣ್ಮಕ್ಳು, ನೀವು ಹುಡುಗರು, ನೀವು ಒಂಚೂರು ಮಿಡ್ಲ್ ಅವ್ರು, ನೀವು ಭಾಳ ಸುಧಾರಿಸೋ ಒಂದು ಇದು ಇರ್ತೈತಿ ಎಲ್ಲಾರನ್ನೂ.
ಹ್ಞೂ ಸರ್.
ಅಂದ್ರೆ ದೊಡ್ಡವ್ರ ಕಿವಿಗೆ ಹೋಗದೆ ಒಂದಿಷ್ಟನ್ನ ನೀವು ನಿಭಾಯಿಸ್ಬೇಕಾಗತ್ತೆ. ಅದನ್ನ ಹೆಂಗ್ ಮಾಡ್ತೀರಿ ನೀವು?
ನಾವು ಹೇಳ್ ಮಾತಾಡ್ಕೊಂತೀವಿ ಸರ್ ಹುಡುಗರು.
ಹಾ
ಕೆಲವೊಂದಿಷ್ಟು ಓದೋದಾಯ್ತು ಸರ್.
ಹಾ
ಅವೆಲ್ಲ ಹಿಂಗೆ ಓದ್ರಪ್ಪ.
ಹಾ
ಇವಾಗೆಲ್ಲ ಗೌರ್ಮೆಂಟ್ ಎಕ್ಸಾಮ್ಗೆಲ್ಲ ಭಾಳ ಕಾಂಪಿಟೇಷನ್ ಐತೆ ಸರ್.
ಹಾ
ಅದಕ್ಕೆಲ್ಲ ಈ ಟೈಪ್ ಕೋಚಿಂಗ್ ಆಯಿತು, ಓದೋದು ಬುಕ್ಸ್ ಯಾವ ಓದ್ಬೇಕು, ಯಾವ ರೀತಿ ಅದಕ್ಕೆ ಪ್ರಿಪೇರ್ ಮಾಡ್ಬೇಕು ಅನ್ನೋದು ಹೇಳ್ತೀವಿ ಸರ್.
ಹಾ ಹಾ ಅದನ್ನ ಮಾಡೈತೀರಿ.
ಹಾಂ ಸರ್.
ಈಗ ಕೆಲವೊಂದಿಷ್ಟು ಜನ ಓದನ್ನ ಓದಿ ಬೇರೆ ಕಡೆ ಹೋಗಿ ಜೀವನ ಮಾಡ್ಬೇಕಂತಾರೆ. ನೀವು ನಿಮ್ಮ ಕೃಷಿ ಜಮೀನಿನಲ್ಲೇ ಆ ಓದು ಪ್ರಯೋಗ ಮಾಡ್ತೀರಾ?
ಹಾಂ ಸರ್, ಈಗ ಅವ್ರಿಗೆಲ್ಲ ಆಲ್ಮೋಸ್ಟ್ ಅಲ್ಲಿ ಈಗ ಒಂದು 4 ಮಂದಿಗೆ ವಯಸ್ಸಿಗೆ ಸರ್, 60ರ ಮೇಲೆ ಆಗ್ಯಾವ ಸರ್.
ಹಾ ಹಾ
ಅವಾಗ ಬೆಳಿಗ್ಗೆ ಸ್ಕೂಲಿಗೆ ಹೋಗ್ತಾರೆ ಸರ್, ಸಾಯಂಕಾಲ ಬಂದು ಕೃಷಿ ಮಾಡ್ತಾರೆ ಸರ್. ಕೃಷಿ ಮಾಡ್ತಾರೆ.
ಸೊ ನಿಮ್ಮ ಅಂದ್ರೆ ನೀವು ಕೂಡ ಈಗಿನಿಂದನೇ ಕೃಷಿನ ಹೊಲಕ್ಕೆ ಹೋಗ್ತೀರಿ, ಕೆಲಸ ಮಾಡ್ತೀರಿ, ಅಲ್ಲಿ ಏನಿದೆ ಅದನ್ನ ನೋಡ್ತೀರಿ, ಮುಂದೆ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ.
ಹಾಂ ಸರ್.
ಹಾ, ಇಲ್ಲಿ ಬರೇ ಸಾಲಿಗೆ ಹೋಗಿ ಬರುವಂಥದ್ದು ಏನಲ್ಲ.
ಏನಲ್ಲ ಸರ್, ಇವಾಗ ಸ್ಕೂಲ್ ರಜೆ ಇರ್ತವೆ ಸರ್, ಅವಾಗೆಲ್ಲ ಕುರಿಗೆ ಹೋಗೋದು, ಕೃಷಿಗೆ ಏನಾರು ಹೇಳಿರ್ತಾರೆ ಅದನ್ನ ಮಾಡೋದು ಮಾಡ್ತೀವಿ ಸರ್.
ಹಾ ಹಾ ಹ್ಮ್ ಈಗ ಬೇರೆ ಬೇರೆ ತರ ಕೃಷಿ ಪದ್ಧತಿಗಳು ಬಂದಿದೆ. ಸಾವಯವ ಅಂತ ಹೇಳ್ತಾರೆ, ಕಾಡು ಕೃಷಿ ಅಂತ ಹೇಳ್ತಾರೆ.
ಹಾಂ ಸರ್.
ಆ ಥರದ ಕೃಷಿಗಳನ್ನ ಏನಾದ್ರು ಸ್ಟಡಿ ಮಾಡ್ರೆ ಆ ಥರ ಮಾಡ್ಬೇಕಂತ ಏನಾದ್ರು ನಿಮಗೂ ಅನ್ಸುತ್ತಾ?
ಅನ್ಸೈತೆ ಸರ್, ಬಟ್ ಇವಾಗ ಓದಾಕತ್ತಲ್ಲ ಸರ್, ಅದಕ್ಕೆ ಅಷ್ಟು ಆಸಕ್ತಿ ತೋರ್ಸಲ್ಲ ಸರ್.
ಹಾ, ಮುಗಿದ ಮೇಲೆ ಒಂದಿಷ್ಟು ಪ್ರಯೋಗಗಳನ್ನ ಮಾಡ್ಬೇಕು ಅಂತಿದ್ದೀರಿ.
ಹಾಂ, ಮಾಡ್ಬೇಕಂತ ಐತೆ, ಮಾಡ್ಬೇಕಂತ ಐತೆ ಸರ್.
ಯಾಕಂದ್ರೆ ಸಣ್ಣ ಜಮೀನ ಅಲ್ಲ ನಿಮ್ದು, 50-60 ಎಕರೆ ಅಂತಂದ್ರೆ ಅದ್ಭುತ.
ಅಲ್ಲ ಸರ್. ಹಾಂ ಸರ್,
ಹಾ, ಮುಂದೆ ಮಾಡ್ಬೇಕು ಅಂತಿದ್ದೀರಿ.
ಮಾಡ್ಬೇಕಂತ ಐತೆ ಸರ್. ಜೇನು ಕೃಷಿ ಆಯಿತು, ಮೀನು ಸಾಗಾಣಿಕೆ, ಈಗ ಹವಳದ್ದು ಏನೋ ಮೀನದ್ದು ಮಾಡ್ತಾರೆ ಸರ್, ಅದು ಆಯಿತು ನೋಡಿ ಸರ್.
ಹಾ,
ಬಟ್ ಇನ್ನೂ ಕಲಿಬೇಕಲ್ಲ ಸರ್, ಯಾವ್ದಾರ ಒಂದು ತಿಳ್ಕೊಂಡು ಮಾಡ್ಬೇಕಂತ.
ಓಕೆ. ಬದುಕಿನ ಬುತ್ತಿ ಜೊತೆಗೆ ಇಷ್ಟೊತ್ತು ಸಂಭ್ರಮಿಸಿದಿರಿ ಮತ್ತು ತಮ್ಮೆಲ್ಲ ಕತೆಗಳನ್ನ ಬಿಚ್ಚಿಟ್ಟಿದ್ದೀರಿ. ನನ್ನ ಬದುಕಿನ ಬುತ್ತಿಗೆ ನೀವು ಒಂದು ಗರಿಯಾಗಿದ್ದೀರಿ ಇವತ್ತು. ಪಾಪ ಬೆಳಿಗ್ಗೆಯಿಂದ ಸಾಯಂಕಾಲ ಅಕ್ಕಂದಿರು, ತಂಗಿಯಂದಿರು, ದೊಡ್ಡವರು, ಹಿರಿಯರು, ಅಪ್ಪನಂತವರು ಎಲ್ಲರೂ ಈ ಕತೆಗೆ ನೀವು ಸಾಕ್ಷಿಯಾಗಿದ್ದೀರಿ. ಬಹಳ ಖುಷಿ ಆಯಿತು ನಿಮ್ಮೆಲ್ಲರಿಗೆ. ನೀವು ಜಗತ್ತಿಗೆ ಒಂದು ಸಹ ಕುಟುಂಬ, ತುಂಬ ಕುಟುಂಬದ ಒಂದು ಪ್ರತಿನಿಧಿಗಳಾಗಿದ್ದೀರಿ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಅಂತ ನೀವು ಹೇಳೋದಕ್ಕೆ ನನಗಂತೂ ಖುಷಿಯಾಗುತ್ತೆ. ಸದಾ ನಿಮ್ಮ ಕುಟುಂಬ ಹೀಗೆ ಇರಲಿ. ನಿಮ್ಮ ಜೊತೆಗೆ ಬದುಕಿನ ತಂಡ ಯಾವತ್ತಾದರೂ ಇರುತ್ತೆ. ಇನ್ನೊಂದು ದಿವಸ ಸೇರೋಣ, ಹಬ್ಬದ ಸಂಭ್ರಮ ನಾವೆಲ್ಲರೂ ಪಡೋಣ ಅಲ್ವಾ? ಅಲ್ಲಿವರೆಗೆ ಒಂದು ಅಲ್ಪ ವಿರಾಮ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವನೇ ಧರೆಯಲಿ ನಗುವಿನ ದೊರೆಯಂತೆ.